ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡ್ರಿ, ಈಗ ಡೆಂಗ್ಯೂಗೆ ಔಷಧಿ ಇದ್ದಿದ್ದಿಲ್ಲ ಅಂತ ಮೊನ್ನೆ ಒಂದು ಮಾಹಿತಿ ಬಂದಿತ್ತು. ಆದರೆ ಇವತ್ತೊಂದು ಮಾಹಿತಿ ಬಂದೈತಿ, ಡೆಂಗ್ಯೂಗೆ ಔಷಧಿ ಸಿಕ್ಕೈತೆ ಅಂಥೇಳಿ. ಇಲ್ಲೇ ನಮ್ಮ ಕಡೆ ಒಂದು ಬಂದಿತ್ತು ಇದು ವಿಚಾರ. ಅವ್ರ ನಂಬರ್ನೂ ಅದಾವೆ ರೀ, ಫೋನ್ ನಂಬರ್ನೂ ಅದಾವು, ಎಲ್ಲ ಅದಾವು. ಅದಕ್ಕೆ ಇದು ಇಂಗ್ಲೀಷ್ನಲ್ಲಿತ್ತು, ಹೀಗಾಗಿ ನಾನು ಇದನ್ನು ಕನ್ನಡದಲ್ಲಿ ಹೇಳಾಕೊಂತೀನಿ. ದಯವಿಟ್ಟು ಯಾರು ಓದಕ್ಕೆ ಬರ್ಲಾರ್ದಾರು ಮಾಡ್ಲಾರ್ದಾರು ಈ ಥರದ ಡೆಂಗ್ಯೂ ಚೀಟಿ ಎಲ್ಲ ಔಷಧದ ಒಂದು ಇದು ಕವರ್ ಐತಿ, ಇದು ಸಿಕ್ಕೈತಿ, ಅವು ಡೆಂಗಿಗೆ ಔಷಧ ಸಿಕ್ಕೈತಿ ಅಂತ ಒಂದು ವರದಿ ಬಂದದಕ್ಕೆ ಈ ಒಂದು ವಿಡಿಯೋ ಮಾಡತ್ತೀನಿ ರೀ. ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ. ಇದು ಫೋನ್ ನಂಬರ್ನೂ ಅದಾವ್ರಿ ಅದು ಎಲ್ಲರೂ. ಔಷಧ ಮಾತ್ರ ಸಿಕ್ಕೈತೆ ಅಂತ ಒಂದು ವರದಿ ಆಗೈತೆ ರೀ. ಇನ್ನೀವರೆಗೂ ಸಿಕ್ಕಿದ್ದಿಲ್ಲ ಡೆಂಗ್ಯೂಗೆ ಔಷಧಿ, ಈಗ ಕಂಡು ಹಿಡ್ದಾರಂತ ನೋಡ್ರಿ. ಈಗ ಒಂದು ಮಾಹಿತಿ ಬಂದಿತ್ತು, ಇಲ್ಲೈತೆ ನೋಡ್ರಿ ಗುಳ್ಗಿ ಚೀಟಿ. ನೀವು ಆದ್ರೆ ನೀವೇ ತೊಗೊಳಕ್ಕೆ ಹೋಗಬೇಡ್ರಿ, ಆ ವೈದ್ಯರ ಸಲಹೆ ಮೇರೆಗೆ ತಗೋರಿ. ಆದರೂ ಔಷಧ ಮಾತ್ರ ಸಿಕ್ಕೈತಿ, ಈಗ ಕಂಡು ಹಿಡ್ದಾರ. ಯಾರೂ ಧೈರ್ಯ ಹೊಡ್ಕೊಂಡು ಇದು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಆದಷ್ಟು ಡೆಂಗ್ಯೂ ಬರ್ಲಾರ್ದಂಗೆ ನೋಡ್ಕೋರಿ ಅಂತಂದು ನಂದೊಂದು ವಿನಂತಿ ರೀ. ಔಷಧ ಚೀಟಿ ಐತೆ ನೋಡ್ರಿ ಇಲ್ಲಿ.